ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಗುರುವಾರ, ರಾಯರ ವಾರ. ಪೂಜೆ ಎಲ್ಲ ಮುಗೀತು, ಇವಾಗ ತಿಂಡಿನೂ ಕೂಡ ಮುಗೀತು. ತಿಂಡಿಗೆ ಇವತ್ತು ಪುಳಿಯೋಗರೆ ಮಾಡಿದ್ದೆ. Because ತಿಂಡಿ ಏನು ತೋರ್ಸೋಕ್ಕಾಗಲಿಲ್ಲ, ಯಾಕೆಂದರೆ ನನಗೆ ಹುಷಾರಿಲ್ಲ. ಸೊ ಹಂಗಾಗಿ ಜಾಸ್ತಿ ಹೊತ್ತು ಮಾಡೋಕ್ಕಾಗಲ್ಲ ನಿಂತ್ಕೊಂಡು ಅಂತ ಹೇಳಿ ಬೇಗ ಬೇಗ ಪುಳಿಯೋಗರೆ ಮಾಡಿಕೊಂಡೆ. ಯಪ್ಪ, ನೀರು ಕೂಡ ಮುಟ್ಟೋಕ್ಕಾಗ್ತಿಲ್ಲ, ಅಷ್ಟು ತಣ್ಣಗೆ. ನಲ್ಲಿಲೇ ಐಸ್ ವಾಟರ್ ಬರ್ತಿದೆ ಅಂತ ಅನ್ನಿಸ್ತಿದೆ, ಅಷ್ಟು ತಣ್ಣಗಿದೆ. ಸೊ ಹಂಗಾಗಿ ಇವತ್ತು ಬೇಗ ಬೇಗ ತಿಂಡಿ ಮಾಡ್ಕೋಬೇಕಂತ ಹೇಳಿ, ವಾರನೂ ಕೂಡ ಮಾಡ್ಕೋಬೇಕಲ್ಲ ಅಂಥೇಳಿ. ನಿಜವಾಗ್ಲೂ ನಾನು ಇವತ್ತೇನೂ ಮಾಡಲೇ ಇಲ್ಲ. ಮನೆ ಕೆಲಸನ ನನ್ನ ಹಸ್ಬೆಂಡೇ ಮಾಡಿಕೊಟ್ರು ಪಾಪ. ಮನೆಯೆಲ್ಲ ಕ್ಲೀನಿಂಗ್ ಅವ್ರದ್ದೇ ಮಾಡಿಕೊಟ್ರು. ದೇವ್ರ ಪೂಜೆನೂ ಕೂಡ ನಾನೇ ಮಾಡ್ತೀನಿ, ನೀನೇನು ಮಾಡಬೇಡ ಅಂತ ಹೇಳಿದ್ರು. ಆದರೂ ನನಗೆ ಯಾಕೋ, ಯಾಕೆಂದರೆ ನಾನು ಸ್ನಾನ ಮಾಡಬೇಕಲ್ಲ, ತಲೆ ಸ್ನಾನ ಮಾಡ್ಬೇಕಂತ ಹೇಳಿ ಬೇಡ ಅಂತಲೇ ಹೇಳಿದರು. ಮತ್ತೆ ಇನ್ನೂ ಹುಷಾರು ತಪ್ಪಿದ್ರೆ ಯಾರು ನೋಡ್ಕೊಳ್ಳೋಕ್ಕೆ? ಇಬ್ಬರನ್ನು ಮಕ್ಕಳು ನೋಡ್ಕೋಬೇಕು, ನಾನು ಡ್ಯೂಟಿಗೆ ಹೋಗ್ಬೇಕು, ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಇಲ್ಲಿ, ಬೇಡ ಅಂತಲೇ ಹೇಳಿದ್ರು. ಬಟ್ ನಾನು ಕೇಳಲಿಲ್ಲ. ನಾನು ಪೂಜೆ ಮಾಡಲೇಬೇಕು. ಅದರಲ್ಲೂ ಸ್ಪೆಷಲ್ ಡೇ, ಸ್ಪೆಷಲ್ ಏನಿಲ್ಲ, ನನ್ನ ಮಗಳನ್ನ ಇವತ್ತು ನನ್ನ ಮಗಳನ್ನ ನಾವು ಸ್ಕೂಲಿಗೆ ಅಡ್ಮಿಷನ್ ಮಾಡ್ಸೋಕೆ ಹೋಗ್ತಿದ್ದೀವಿ. ಅವಳ ಲೈಫಲ್ಲಿ ಇದು ಮೊದಲನೇ. ಸಾರಿ, ನನಗೆ ನಿಜವಾಗ್ಲೂ ಹುಷಾರಿಲ್ಲ, ಮಾತಾಡೋಕ್ಕೂ ಆಗ್ತಿಲ್ಲ. ನಮಗೆಲ್ಲ ಹುಷಾರಿಲ್ಲ ಅಂದರೂ ಪರವಾಗಿಲ್ಲ, ಎಷ್ಟು ನಾನು ಇವತ್ತೇ ಸೇರಿಸ್ಬೇಕು, ಗುರುವಾರನೇ ಅವಳನ್ನ ಅಡ್ಮಿಷನ್ ಮಾಡಿಸ್ಬೇಕು ಅಂತಲೇ ಅಂದ್ಕೊಂಡೆ. ಸೊ ಹಂಗಾಗಿ ಇವತ್ತು ಹೊರಟಿದ್ದೀವಿ. ರಾಯರಿಗೂ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಅಡ್ಮಿಷನ್ಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ಕೂಡ ಆದರೆ ಶೇರ್ ಮಾಡ್ಕೋತೀನಿ, ಅಲ್ಲಿ ವಿಡಿಯೋ ಮಾಡ್ತೀನಿ ಯಾವ ಸ್ಕೂಲು ಏನು ಅಂತ ಎಲ್ಲ ಅಲ್ಲೇ ನಿಮಗೆ ಗೊತ್ತಾಗುತ್ತೆ. ಇಲ್ಲ ಅಂತಂದರೆ ಬಂದು ನಾನೇ ಹೇಳ್ತೀನಿ ಆಯಿತಾ. ಬನ್ನಿ, ಇವಾಗ ಹೊರಡೋಣ. ಎಲ್ಲರೂ ಕೆಳಗಡೆ ಹೋಗಿ ಹೊರಟಿದ್ದಾರೆ, ನಾನೊಬ್ಬಳೇನೆ. ಎಲ್ಲರೂ ಕೆಳಗಡೆ ಹೋಗಿ, ನನ್ನ ಹಸ್ಬೆಂಡು ಮತ್ತು ಮಕ್ಕಳೆಲ್ಲ ಕೆಳಗಡೆ ಹೊರಟಿದ್ದಾರೆ. ಈಗ ನಾನು ಕೂಡ ಹೊರಡ್ತೀನಿ. ಬನ್ನಿ ಹೋಗೋಣ.
ಫ್ಯೂಚರಲ್ಲಿ ಕಾರು ಬಾ ಮತ್ತೆ. ಆಯ್ತು, ಮಕ್ಕಳು ಸ್ಕೂಲಲ್ಲಿ.
ನೆಕ್ಸ್ಟ್ ಇಯರ್ ತಾನೆ? ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಅಲ್ವಾ?
ಹೌದು.
ಅಡ್ಮಿಷನ್ ಮಾಡ್ತಾರೆ.
ಕೂತ್ಕೊಳ್ಳಿ, ನಾನು ಬರ್ತೀನಿ, ಅವಳು ಕರ್ಕೊ ಬರ್ತೀನಿ, ಸಮಾಧಾನ. ನನ್ನ ಮಗಳು ಎಷ್ಟೊಂದು ಅಳ್ತಿದ್ದಾಳೆ ಅಂದರೆ, ಎಲ್ಲೋದ್ಲು? ಸಿಕ್ಕಾಪಟ್ಟೆ ಅಳ್ತಿದ್ದಾಳೆ. ಚಿನ್ನು, ನಿನ್ನೆಲ್ಲ ಅಯ್ಯೋ ಬಂಗಾರಿ, ನಿನ್ನೆಲ್ಲ ಯುವನ್ನ. ನೀನು ಅಂಗನವಾಡಿಗೆ ಹೋಗ್ತಿದ್ಯಲ್ಲ ಆಲ್ರೆಡಿ, ನೀನು ಅಂಗನವಾಡಿಗೆ ಹೋಗ್ತಿದ್ಯಲ್ಲ, ಅವ್ನು ಯುವನ್ನೇ ಸೇರ್ಸಕ್ಕೆ, ನಿನ್ನನ್ನಲ್ಲ.
ಇವನ್ನ ಇವನ್ ಇವನ್ ಇವನ್.
ಮುದ್ದು, ನಿನ್ನನ್ನೆಲ್ಲ ಕಣ್ಲೆ, ಯುವನ್ನ.
ಆಯ್ತು, ಇವನ್ ರೆಡಿ ಇದು ಹೆಂಗತ್ತದ ಇದು?
ನಿನ್ನಲ್ಲ.
ಅಯ್ಯೋ ಯಜ್ಞ.
ಸುಭಾಷ್ ಮಾಮ ಯುವನ್ನ ಸೇರ್ಸಕ್ ಹೋದ್ರು, ನಿನ್ನಲ್ಲ. ಬಾ, ನೀನೇ ಕಲ್ತಿದ್ಯಾ.
ಇವನ್ ಸೇರ್ಸಕ್ಕೆ ಅಯ್ಯೋ, ಗಾಡಿ ತೆಗೆದ್ಕೋಯ್ತಾರೆ.
ಅವರು ನಿನ್ನೆ ಯಾಕೆ ಅಳ್ತಿದ್
ಆಮೇಲೆ ಫೋಟೋ ಬೀಳಿಸ್ಬಿಟ್ಟು ಇದಾವ ಇಲ್ವಾ? ಆಯ್ತು. ಅಡ ಮೇಲೆ ಹೆಂಗೋಯ್ತೈತೆ ಅಣ್ಣ ಆಡ್ತಾ.
ರೀ ಈ ಆಫೀಸ್.
ಇವನ್ ಇವನ್ ಸೇರ್ಸಕ್ಕೆ ಇವನ್ಗೆ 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 ಇವನ್.
ನಿನ್ನೆಲ್ಲ ಪಾಪುನ ಸೇರ್ಸೋದು ಚಿನ್ನು, ಇವನ್ನ, ನಿನ್ನಲ್ಲ, ಇವನ್ನ. ನೋಡಲ್ಲ ಮಾಮಿ, ನೋಡಲ್ಲಿ, ಅಲ್ಲಿ ನೋಡು ಮಗು, ಅಲ್ಲಿ ನೋಡಲ್ಲಿ ಗಣಪ ಇದೆ. ಆಮೇಲೆ ನೋಡು, ನೋಡಲ್ ಫ್ರೆಂಡ್ಸ್ ಅಲ್ಲಿ ಹಾಯ್ ಮಾಡು, ಬಟ್ಟೆ ಹಾಕಿ ಬರ್ದಂಗೆ ಹಾಯ್ ಮಾಡು. ಫ್ರೆಂಡ್ಸ್ ಇದ್ದಾರೆ, ಹೋಗು. ಓ ಇಲ್ಲ, ಹೊಸ ಫ್ರೆಂಡ್ ನೋಡು. ಓಕೆ ಓಕೆ, ಬಾ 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 ಬಾ. ಬರ್ರಿ ಬರ್ರಿ. ಇವಾಗ ಅಡ್ಮಿಷನ್ ಮಾಡಿಬಿಟ್ಟು ನನ್ನ ಮಗಳನ್ನ ಬಂದ್ವಿ. ಜಸ್ಟು ನಾನು ಮನೆಗೆ ಬಂದೆ. ಅವ್ರು ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋದರು. ನನ್ನ ಮಗಳು ಕೂಡ ಅಂಗನವಾಡಿಗೆ ಬಿಟ್ಬಿಟ್ಟು ಹಾಗೆ ಡ್ಯೂಟಿಗೆ ಹೋಗ್ತೀನಿ ಅಂತ ಕರ್ಕೊಂಡು ಹೋದರು. ನನ್ನ ಮಗ ಮಲ್ಕೊಂಡ, ಅವನನ್ನು ಕೂಡ ಮಲಗಿಸ್ಬಿಟ್ಟು ವಿಡಿಯೋನ ಎಂಡ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡೆ. ಯಪ್ಪ ದೇವ್ರೇ, ಎಜುಕೇಷನ್ ಸಿಸ್ಟಮ್ ಈ ಥರ ಆಗೋಗಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಎಷ್ಟು ಫೀಸು ಅಂತಂದರೆ, ಫೀಸ್ ಇರಲಿ, ನನ್ನ ಮಗಳು ಇಲ್ಲಿಂದ ಖುಷಿಯಾಗೇ ಹೊರಟ್ಲು. ಸ್ಕೂಲಿಗೆ ಸೇರ್ಕೋತೀನಿ ಇವತ್ತು, ಹೊಸ ಸ್ಕೂಲು ಹಾಗೆ ಹೇಗೆ ಅಂದ್ಕೊಂಡು ಹೊರಟ್ಲು. ಅಲ್ಲಿಗೆ ಹೋದ್ಮೇಲೆ ಸಿಕ್ಕಾಪಟ್ಟೆ ಅಳ್ತಿದ್ದಾಳೆ. ಇನ್ನು ನಾವು ಅಲ್ಲಿ ಒಳಗಡೆ ಹೋಗೇ ಇಲ್ಲ, ಆಫೀಸ್ ಒಳಗಡೆ ಆವಾಗಲೇ ಅಳ್ತಾ ಇದ್ದಾಳೆ.
ಏನು ಸಿಕ್ಕಾಪಟ್ಟೆ ಸುಮಾರು ಹೊತ್ತು ಹತ್ಲು. ನಾವಂತೂ ಅಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ, ಅವಳು ಅಳೋದು ನಿಲ್ಲಿಸ್ಲಿ, ಅಡ್ಮಿಷನ್ ಮಾಡೋಣ ಅಂಥೇಳಿ. ಇಬ್ಬರು, ಯಾಕೆಂದರೆ ನಾವಿಬ್ಬರು ಹೋಗ್ಬೇಕಿತ್ತಲ್ವ, ಹಸ್ಬೆಂಡ್ ಮತ್ತು ವೈಫ್ ಇಬ್ಬರೂ ಹೋಗ್ಬೇಕಿತ್ತಲ್ಲ. ಸೊ ಹಾಗಾಗಿ ಫಾರ್ಮ್ ಎಲ್ಲ ಫಿಲ್ ಮಾಡಬೇಕಿತ್ತಲ್ಲ, ಹಾಗಾಗಿ ಅವಳನ್ನ ವೆಯ್ಟ್ ಮಾಡಿದ್ವಿ. ಅವಳಂತೂ ನನ್ನ ಹತ್ರ ಬರ್ತಾನೆ ಇರಲಿಲ್ಲ, ಅವ್ರ ಅಪ್ಪನ ಹತ್ರನೇ ಇರ್ತಿದ್ಲು, ಅಳ್ತಾ ಇದ್ಲು. ನಾನು ಸಮಾಧಾನ ಮಾಡೋಣ ಅಂದರೆ ನನ್ನ ಹತ್ರ ಬರಲೇ ಇಲ್ಲ. ಅವರಪ್ಪನೇ ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ರು. ಹಾಗೂ ಈಗ ಅವಳನ್ನ ಏನೇನೋ ಹೇಳಿ ಕನ್ವಿನ್ಸ್ ಮಾಡಿ ಅವಳಿಗೆ ಸಮಾಧಾನ ಮಾಡಿ ಕರ್ಕೊಂಡು ಹೋದ್ವಿ. ಅಡ್ಮಿಷನ್ ಕೂಡ ಆಯಿತು, ಮಾಡಿದ್ವಿ. ಫುಲ್ ಅಳ್ತಾ ಇದ್ಲು, ನಾನು ಹೋಗಲ್ಲ ಹೋಗಲ್ಲ ಅಂತ. ಆಮೇಲೆ ಆಮೇಲೆ ಅಲ್ಲಿರೋ ಮಕ್ಕಳೆಲ್ಲ ನೋಡಿ, ಮೇಡಮ್ಗಳು ನೋಡಿ, ಅಲ್ಲಿನ ಎನ್ವೈರ್ನಮೆಂಟ್ನ ನೋಡಿ ಅವಳಿಗೆ ಅಡ್ಜಸ್ಟ್ ಇಷ್ಟ ಆಯ್ತೇನೋ. ಆಮೇಲೆ ನಾನು ಬರಬೇಕಾದ್ರೆ ಇಲ್ಲ ನಾನು ಅಲ್ಲೇ ಇರ್ತೀನಿ ಅಂತ ಇದ್ಲು. ನಾವು ಆ್ಯಕ್ಚುಲಿ ಸೇರಿಸಿರೋದು ಇವಾಗ ಅಡ್ಮಿಷನ್ ಅಷ್ಟೇ ಮಾಡಿಸಿರೋದು. ಅವಳು ಹೋಗ್ಬೇಕಾಗಿರೋದು ನೆಕ್ಸ್ಟ್ ಮೇಯಿಂದ, 2026 ಮೇಯಿಂದ ಅವಳಿಗೆ ಸ್ಕೂಲ್ ಸ್ಟಾರ್ಟ್ ಆಗೋದು. ಬಟ್ ನಾವು ಯಾಕೆ ಇಷ್ಟು ಬೇಗ ಸೇರಿಸಿದ್ವಿ ಅಂದರೆ, ಅಡ್ಮಿಷನ್ಗಳೆಲ್ಲ ಕ್ಲೋಸ್ ಆದರೆ ತುಂಬ ಕಷ್ಟ ಆಗುತ್ತೆ. ಈ ಸ್ಕೂಲ್ ಬೇರೆ ನಮ್ಮ ಮನೆಗೆ ಹತ್ರನೇ ಇದೆ, ಒಂದು 5 ನಿಮಿಷ ಕರ್ಕೊಂಡು ಹೋಗ್ಬೋದು, ಕರ್ಕೊಂಡು ಬರ್ಬೋದು. ಹಾಗಾಗಿ ನಮಗೆ ಈಸಿ. ತುಂಬಾ ಚೆನ್ನಾಗಿರೋ ಸ್ಕೂಲ್ನೇ. ತುಂಬಾ ಎಂಕ್ವೈರಿ ಮಾಡಿ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ಫ್ರೆಂಡು ಕೊಲೀಗ್ಸ್ ಇದ್ದಾರಲ್ಲ, ಅವರೆಲ್ಲರೂ ಹೇಳಿದ ಮೇಲೇ ನಾವು ಇಲ್ಲಿಗೆ ಸೇರಿಸಿದ್ವಿ. ಸ್ಕೂಲ್ ನೇಮ್ ಬಂದು HMR ಅಂತ ಆಗಿದೆ. ಎನ್ವೈರ್ನಮೆಂಟ್ ಅಂತೂ ತುಂಬಾ ಚೆನ್ನಾಗಿದೆ ಒಳಗಡೆ. ಎಜುಕೇಷನ್ ಹೇಗಿದೆ ಅಂತ ಹೇಳಿದ್ದಾರೆ ಅಷ್ಟೇ, ನಮಗೆ ಗೊತ್ತಿಲ್ಲ, ನೋಡೋಣ. ಇವಾಗ ಅವಳನ್ನ ಸೇರಿಸ್ತಾ ಇರೋದು ಪ್ರೀ ನರ್ಸರಿಗೆ ಸೇರಿಸಿದ್ದೀವಿ. ಫೀಸೆಲ್ಲ ಕೇಳಿದ್ರೆ ಯಪ್ಪ, ನಾನೀಗ ಒಂದು ಅಂದಾಜಿಗೆ ಹೇಳ್ತೀನಿ ಫೀಸ್ ಏನಂತಂದರೆ, ನಾನು 1ನೇ ಕ್ಲಾಸಿಂದ ಡಿಗ್ರಿ ತನಕ ಓದಿದ್ದೀನಲ್ಲ, ಖರ್ಚು ಮಾಡಿದ್ದೀನಲ್ಲ, 1ನೇ ಕ್ಲಾಸಿಂದ ಹಿಡಿದು ಡಿಗ್ರಿ ತನಕ ಖರ್ಚು ಮಾಡಿದ್ದೀನಲ್ಲ ನೋಡಿ, ಅಷ್ಟು ದುಡ್ಡನ್ನ ಅವಳ ಅಷ್ಟು ದುಡ್ಡು ನನ್ನ ಮಗಳು ಫಸ್ಟ್ ಪ್ರೀ ನರ್ಸರಿ ಸ್ಕೂಲ್ಗೆ ಅಡ್ಮಿಷನ್ಗಾಯಿತು. ನನಗಂತೂ ಯಪ್ಪ ದೇವರೇ, ಇಷ್ಟೊಂದೆಲ್ಲ ಫೀಸ್ ಇರುತ್ತೆ ಅಂತ ನಾನು ಅಂದ್ಕೊಂಡೆ. ಪೇರೆಂಟ್ಸ್ ಆಗಿ ನಾನು ಇದೇ ಫಸ್ಟ್ ಟೈಮು ಹೋಗಿರೋದು ಅಡ್ಮಿಷನ್ಗೆ ಅಂತ. ಸೊ ಹಂಗಾಗಿ ಇದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿರಲಿಲ್ಲ. ಫೀಸ್ ಇರುತ್ತೆ ಅಂತ ಗೊತ್ತಿತ್ತು, ಫೀಸೆಲ್ಲ ಇರುತ್ತೆ, ಯೂನಿಫಾರ್ಮು, ಬುಕ್ಸು, ವ್ಯಾನು, ಅಲ್ಲಿ ಫೀಸ್ ಎಲ್ಲ ಥರದ ಫೀಸ್ ಇರುತ್ತೆ ಅಂತ ನಂಗೆ ಗೊತ್ತಿತ್ತು. ಬಟ್ ಇಷ್ಟು ಫೀಸ್ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನನಗೆ ಫುಲ್ ಶಾಕು. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳ ಎಜುಕೇಷನ್ಗೋಸ್ಕರ ಮಾಡಲೇಬೇಕು. ಇವಾಗಿನ ಎಜುಕೇಷನ್ ಸಿಸ್ಟಮೇ ಈ ಥರ ಇದೆ, ಏನೂ ಮಾಡೋಕ್ಕಾಗಲ್ಲ. ಸೊ ಸೇರಿಸಿದ್ದೀವಿ, ನೋಡೋಣ ನೆಕ್ಸ್ಟು.
ನೆಕ್ಸ್ಟ್ 2026 ಮೇಯಿಂದ ಅವಳಿಗೆ ಸ್ಕೂಲೆಲ್ಲ ಸ್ಟಾರ್ಟ್ ಆಗುತ್ತೆ. ನನ್ನ ಮಕ್ಕಳು ಚೆನ್ನಾಗಿ ಓದಿದ್ರೆ ಸಾಕು, ನನ್ನ ಮಗಳು ಚೆನ್ನಾಗಿ ಓದಿ, ನನ್ನ ಮಗಳು ಒಬ್ಳು ಚೆನ್ನಾಗಿ ಓದಿದ್ರೆ ಸಾಕು. ನನ್ನ ಮಗ ಆಟೋಮೆಟಿಕ್ ಅವಳನ್ನ ನೋಡಿ ಅವನೇ ಕಲ್ತ್ಕೋತಾನೆ. ಸೊ ನನ್ನ ಮಗಳು ಒಬ್ಳು ಚೆನ್ನಾಗಿ ಓದಿದ್ರೆ ಸಾಕು. ಅವಳಿಗೆ most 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 important day ಇವತ್ತು. ಅವಳ ಮೊದಲನೇ ಅಡ್ಮಿಷನ್ ಇದೆಯಲ್ಲ, ಅದು ಮೆಮೊರೇಬಲು ಅಲ್ವಾ? ಅವ್ರ ಮುಂದೆ ಏನೇ ಅಚೀವ್ ಮಾಡಲಿ, ಏನೇ ಮಾಡಲಿ, ಇದು ಅವರ ಮೊದಲನೇ ಸ್ಟೆಪ್ಸ್. ಸೊ ಹಾಗಾಗಿ ನನ್ನ ಮಕ್ಕಳಿಗೆ ದೇವರು ಏನು ಕೊಡಲಿ ಬಿಡಲಿ, ವಿದ್ಯೆ ಬುದ್ಧಿ ಚೆನ್ನಾಗಿ ಕೊಟ್ಟು ಕಾಪಾಡಲಿ ಅಷ್ಟೇ. ಇನ್ನು ಅವ್ರು ದುಡ್ಡು ತಿನ್ನೋ ಶಕ್ತಿ ಅವ್ರಿಗೆ ತನಗೆ ಬರುತ್ತೆ ವಿದ್ಯೆ ಒಂದಿದ್ದರೆ. ಎಜುಕೇಷನ್ ಮೋಸ್ಟ್ ಇಂಪಾರ್ಟೆಂಟ್ ಅಲ್ವಾ ಮಕ್ಕಳಿಗೆ? ಸೊ ಹಾಗಾಗಿ ಮಕ್ಕಳಿಗೆ ಎಲ್ಲರಿಗೂ ಎಜುಕೇಷನ್ ಇಲ್ಲ ಅಂತಂದರೆ, ಎಜುಕೇಷನ್ ಇದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಎಜುಕೇಷನ್ ಒಂದಿಲ್ಲ ಅಂತಂದರೆ ನಾವು ಎಷ್ಟೇ ದುಡ್ಡು ಇಟ್ಕೊಂಡ್ರು ಜನಗಳು ನೋಡೋದೇ ದುಡ್ಡುಗೋಸ್ಕರ ಇರ್ತಾರೆ ಅಷ್ಟೇ ನಮ್ಮ ಜೊತೆ. ಆಮೇಲೆ ದುಡ್ಡೆಲ್ಲ ಖಾಲಿ ಆದಮೇಲೆ ಯಾರೂ ಬರಲ್ಲ. ಆದರೆ ಎಜುಕೇಷನ್ ಇದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಸೊ ಹಾಗಾಗಿ ನನ್ನ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡ್ಸೋಕ್ಕೆ ಆಶೀರ್ವಾದದಿಂದ ನನ್ನಿಬ್ಬರು ಮಕ್ಕಳು ಚೆನ್ನಾಗಿ ಓದಿ ದೊಡ್ಡ ವ್ಯಕ್ತಿಗಳಾಗಲಿ ಅಂತ ಕೇಳ್ಕೊತೀನಿ. ಇಷ್ಟೇ ಇವತ್ತಿನ ವಿಡಿಯೋ. ನನಗೆ ಹುಷಾರೇ ಇಲ್ಲ, ಇನ್ನೂ ನಾನು ರಿಕವರಿ ಆಗಿಲ್ಲ. ಸೊ ಹಾಗಾಗಿ ನಾನು ವಿಡಿಯೋನ ಕಂಟಿನ್ಯೂಸ್ ಆಗಿ ಮಾಡೋಕೆ ಆಗ್ತಾಯಿಲ್ಲ. ದಯವಿಟ್ಟು ಎಲ್ಲರಲ್ಲೂ ಕ್ಷಮೆ ಇರಲಿ. ಸೊ ನೆಕ್ಸ್ಟ್ ನೋಡೋಣ, ನಾನು ಈ ಚಳಿಗಾಲ ಮುಗಿಯೋ ತನಕ ಮಾಡಲ್ಲ ಸರಿಯಾಗಿ. ಮಾಡ್ತೀನಿ, ಆದರೆ ಅಷ್ಟು ರೆಗ್ಯುಲರಾಗಿ ಮಾಡೋಕ್ಕೆ ಆಗಲ್ಲ. ನೋಡೋಣ, ಅಲ್ಲಿ ಇಲ್ಲಿ ಒಂದೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಇಷ್ಟೇ ನನ್ನ ಇವತ್ತಿನ ವಿಡಿಯೋ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.